ಎಲ್ಲರಿಗೂ ನಮಸ್ಕಾರ, kannadatalksಗೆ ಸ್ವಾಗತ. ಮಹಾಕುಂಭಕ್ಕೆ ಅನೇಕ ನಾಗಸಾಧು ಹಾಗೂ ಬಾಬಾಗಳು ಬಂದಿದ್ದಾರೆ. ಅದರಲ್ಲಿ ಕೆಲವು ವಿಶಿಷ್ಟ ಮತ್ತು ವಿಚಿತ್ರ ವೇಷಭೂಷಣ ಹಾಗೂ ಚಿಂತನೆಯನ್ನು ಹೊಂದಿದ್ದಾರೆ. ಇದೇ ಥರ ಸುದ್ದಿಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೂರು ವರ್ಷದ ಸಂತ ಶ್ರವಣಪುರಿ ಪ್ರಯಾಗ್ರಾಜ್ನ ಮಹಾಕುಂಭದಲ್ಲಿ ಕೇಂದ್ರ ಬಿಂದುವಾಗಿದ್ದಾಳೆ. ಮಗುವಾಗಿದ್ದಾಗ ಹರಿಯಾಣದ ಆಶ್ರಮಕ್ಕೆ ಹಸ್ತಾಂತರಿಸಲ್ಪಟ್ಟ ಅವರು ಈಗ ತಮ್ಮ ಆಧ್ಯಾತ್ಮಿಕ ಶಿಸ್ತು ಮತ್ತು ಆಕರ್ಷಣೆಯಿಂದ ಭಕ್ತರನ್ನು ಆಕರ್ಷಿಸುತ್ತಿದ್ದಾರೆ. ಗೀತಾನಂದ ಮಹಾರಾಜ್ ಅವರು ತಮ್ಮ ದೇಹದ ಮೇಲೆಲ್ಲ ರುದ್ರಾಕ್ಷ ರಕ್ಷಾ ಕವಚವನ್ನು ಧರಿಸುತ್ತಾರೆ. ತಲೆಯಿಂದ ಹೊಟ್ಟೆಯವರೆಗೂ ನಲವತ್ತೈದು ಕೆಜಿ ಎರಡೂವರೆ ಲಕ್ಷ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಜನರು ಅವರನ್ನು ರುದ್ರಾಕ್ಷಿ ಬಾಬಾ ಎಂದು ಕರೆಯುತ್ತಾರೆ. ಐಐಟಿ ಬಾಬಾ ಎಂದೇ ಖ್ಯಾತರಾಗಿರುವ Abhay Singh I I T Bombay aerospace engineering ಪದವಿಯನ್ನು ಹೊಂದಿದ್ದರೂ ಆಧ್ಯಾತ್ಮಿಕತೆಯ ಹಾದಿಯನ್ನು ಆರಿಸಿಕೊಂಡು ಖ್ಯಾತಿ ಗಳಿಸಿದರು. ಮಹಾಕುಂಭಮೇಳದಲ್ಲಿ ತಬಲಾ ಬಾರಿಸುವ ಮೂಲಕ ತಬಲಾ ಬಾಬಾ ಎಂದೇ ಪ್ರಸಿದ್ಧರಾಗಿದ್ದಾರೆ. ಹದಿನಾಲ್ಕು ವರ್ಷಗಳಿಂದ ಒಂದು ಕೈಯನ್ನು ಮೇಲಕ್ಕೆತ್ತಿ ಹಠಯೋಗದ ಮೂಲಕ ಸಮರ್ಪಣೆ ಮತ್ತು ಲೋಕ ಕಲ್ಯಾಣವನ್ನು ತೋರುತ್ತಿರುವುದು ರಾಧೆ ಪೂಜಾರಿ ಬಾಬಾ. ಐಎಎಸ್ ಬಾಬಾ ವಾಟ್ಸಪ್ ಮೂಲಕ ಉಚಿತ ಐಎಎಸ್ ತರಬೇತಿಯೊಂದಿಗೆ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ನೀಡುತ್ತಿರುವ ಬಾಬಾ. ಪಾರಿವಾಳ ಬಾಬಾ ಮಹಂತ್ ರಜಪೂರಿ ಜಿ ಮಹಾರಾಜ್ ತಲೆಯ ಮೇಲೆ ಪಾರಿವಾಳದೊಂದಿಗೆ ಮಹಾಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ. ಅಂಬಾಸಿಡರ್ ಬಾಬಾ ದಶಕಗಳ ಹಳೆಯ ಮತ್ತು ಕೇಸರಿ ಬಣ್ಣದ ಕಾರನ್ನು ಓಡಿಸುವ ಸ್ಟೈಲಿಶ್ ಬಾಬಾ. ಅವರು ಯಾವಾಗಲೂ ಭಾರತದಾದ್ಯಂತ ತಮ್ಮ ಕಾರಿನಲ್ಲಿ ಪ್ರಯಾಣಿಸುತ್ತಾರೆ.
ಸೋನಭದ್ರದ ಅಮರಜಿತ್ ತನ್ನ ತಲೆಯ ಮೇಲೆ ಗೋಧಿ, ರಾಗಿ ಮತ್ತು ಹುರುಳಿ ಗಿಡಗಳನ್ನು ಬೆಳೆಯುತ್ತಾರೆ.
ಇದೇ ಥರ ಸುದ್ದಿಗಾಗಿ kannadatalksನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.